ನಮಸ್ಕಾರ ಎಲ್ರಿಗೂ. ಆಗಲೇ ನೀವು ಹೇಳಿದ್ರಿ ಎಲ್ಲ ಕಮ್ಮಿ ಮಾತಾಡಬೇಕು ಅಂತ. ಯಾರು ಕಮ್ಮಿ ಮಾತಾಡಿದ್ರವ? ಯಾರು ಮಾತಾಡಿದ್ರು? ಕಮ್ಮಿ ಮಾತಾಡೋಕ್ಕಾಗತ್ತಾ? ಯಾರನ್ನು ಕರೆದು ಕೂರಿಸಿದ್ದೀರಾ ನೀವು? ಮಾತಾಡ್ತಾನೆ ಇರಬೇಕು. ಈ ಕಾರ್ಯಕ್ರಮ ಎಲ್ಲ ಎರಡು ತಿಂಡಿ ಒಂದು ಊಟ, ಬೆಳಗ್ಗೆ ಶುರು ಮಾಡಿ ಸಂಜೆ ಆದರೂ ಮುಗಿಯಲ್ಲ. ಎಂತೆಂಥ ದಿಗ್ಗಜರನ್ನ ಕರೆಸಿ ಅವ್ರ ಮಾತುಗಳನ್ನು ಕೇಳುವಂಥ ಅವಕಾಶ ಎಲ್ರಿಗೂ ಮಾಡಿಕೊಟ್ಟಿದ್ದೀರಿ. ಎಲ್ಲರೂ ಹೇಳಿದಾಗೆ ವಾಣಿಜ್ಯ ಮಂಡಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು. ಎಲ್ಲರೂ ಮಾತಾಡಿದ್ದಾರೆ ಅನಂತ್ ಸರ್ ಅವ್ರ ಬಗ್ಗೆ. ನಾನು ಅವ್ರ ಜೊತೆಯಲ್ಲಿ ಬಹಳ ಕಡಿಮೆ ಅವಧಿ ಕೆಲಸ ಮಾಡಿದ್ದು. ಸಹ ನಿರ್ದೇಶಕನಾಗಿ 4 ಸಿನಿಮಾ ಕೆಲಸ ಮಾಡಿದ್ದೀನಿ. ಅನಂತ್ ಸರ್ ಅವ್ರನ್ನ ಅರ್ಥ ಮಾಡ್ಕೊಂಡವ್ರಿಗೆ ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಸುಲಭ. ನಮ್ಮ ಸಾಯಿ ಪ್ರಕಾಶ್ ಸರ್ ಹೇಳಿದಾಗೆ ಅವ್ರಿಗೆ ಕಂಫರ್ಟ್ ಇರ್ಬೇಕು, ಬಹಳ ಮುಖ್ಯ ಅದು. ಕಂಫರ್ಟ್ ಇತ್ತು, ಎಲ್ಲವೂ ಸರಿಯಾಗಿತ್ತು ಅಂದರೆ ಎಲ್ಲವೂ ಚೆನ್ನಾಗೇ ಇರುತ್ತೆ. ನಮ್ದೊಂದು ಸಣ್ಣ ಘಟನೆನ ಇಲ್ಲಿ ನೆನಪು ಮಾಡ್ತೀನಿ. ಬ್ರಹ್ಮ ವಿಷ್ಣು ಮಹೇಶ್ವರ ಆ ಚಿತ್ರದಲ್ಲಿ ನಿರ್ದೇಶಕರು ತೀರ್ಕೊಂಡು ಹೋಗಿದ್ರು. ಸರಿ, ನಾವೆಲ್ಲ ಸಿನಿಮಾ ಫಿನಿಶ್ ಮಾಡಬೇಕಂತ ಜವಾಬ್ದಾರಿ ಇತ್ತು. ಕಂಠೀರವ ಸ್ಟುಡಿಯೋದಲ್ಲಿ ಫೈಟ್ ಸೆಟ್ಟು, ಆಂಬೂರು ಬಾಬು ಅಂತ ಮಾಸ್ಟ್ರು, ಸರ್ ಇನ್ಸ್ಪೆಕ್ಟ್ರು ಆ ಕ್ಯಾರೆಕ್ಟರ್ದಲ್ಲಿ. ಆ ಫೈಟು ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. 3 ಯೂನಿಟ್ ನಡೀತಾ ಇತ್ತು. ದೊಡ್ಡ ಸೆಟ್ ಹಾಕಿದ್ದಾರೆ. ಅನಂತ್ ಸರ್ ಬಂದು ಬ್ಯುಸಿ ಇದ್ದರು. 1 ಗಂಟೆಗೆ ಬರ್ತಾರೆ ಅವರು ಸೆಟ್ಗೆ. ಸೊ ಬೆಳಗ್ಗೆಯಿಂದ ಮಾಸ್ಟರ್ ಏನು ಮಾಡಿದ್ರು, ಮಾಸ್ಟರ್ ಶಾರ್ಟ್ಸ್ ಎಲ್ಲ ತೆಗೆದುಬಿಟ್ರು. ಸಾರ್ ಬಂದಮೇಲೆ ಮ್ಯಾಚ್ ಮಾಡೋಣ ಅಂತ. ಸಾರ್ ಬಂದರು ಯೂನಿಫಾರ್ಮ್ ಹಾಕ್ಕೊಂಡು. ಆ ಸಿನಿಮಾದಲ್ಲಿ ಅವ್ರಿಗೆ ತುಂಬ ಹತ್ತಿರ ಇದ್ದು ನಾನೊಬ್ಬನೇ. ಯಾಕೆಂದರೆ ಅವರು ತೆಲುಗು ಡೈರೆಕ್ಟ್ರು ರಾಜಾಚಂದ್ರ, ಅವ್ರ ಜೊತೇಲಿ ಇದ್ದಿದ್ದೆಲ್ಲ ತೆಲುಗು ಟೀಮು, ನಾನೊಬ್ಬ ಕನ್ನಡಿಗ. ಸರ್ ಜೊತೇಲಿ ನಾನು ತುಂಬ ಹತ್ತಿರ ಇದ್ದೆ. ಕರೆದು ಕೇಳಿದ್ರು ಸೀನ್ ಏನು ಅಂತ. ಸರ್ ಇದು ಯುವಕರಿಗೆಲ್ಲ ಡ್ರಗ್ ಕೊಡೋದಕ್ಕೋಸ್ಕರ ಈ ಮೆಡಿಕಲ್ ಶಾಪಲ್ಲಿ ಡ್ರಗ್ಸ್ ಇಟ್ಟಿರ್ತಾರೆ ಸರ್, ನೀವು ಬಂದು ಫೈಟ್ ಮಾಡ್ತೀರಿ. ಆಗ್ತಾನೆ ಊಟ ಮಾಡಿ ಬಂದಿದ್ರು, ನಮ್ಮದು ಊಟ ಆಗಿತ್ತು, ಫೈಟ್ ಮಾಡಬೇಕಾ ಅಂತ ಹೀಗಂದರು. ಹೌದು ಸರ್, ನನ್ನ ಪಾತ್ರ ಏನಿಲ್ಲಿ ಸರ್? Inspector sir. ಬಂದ್ರಾ? ಎಸ್.